ನನ್ನ ಹೆಸರು ಸಂದೀಪ್ ಕುಮಾರ್ ಅಂತ, ಪಟ್ಟಣದ ನಿವಾಸಿ. ವಿಚಾರ ಏನಪ್ಪಾ ಅಂದ್ರೆ, ಊಟಿ ಮತ್ತೆ ಮೈಸೂರು ರಸ್ತೆಯಲ್ಲಿ ಮಡಳ್ಳಿ ಗ್ರಾಮಕ್ಕೆ ಕನೆಕ್ಟ್ ಆಗಂತ ಕನಕದಾಸ ವೃತ್ತ ಏನಿದೆ, ಮಧ್ಯಭಾಗದಲ್ಲೇ ಒಂದು ಕಬ್ಬಣ ಎಲ್ಲ ಕಿತ್ತು ರಸ್ತೆ ಕಿತ್ತು ನಿಂತಿದೆ. ದಿನಪೂರ್ತಿ ಭಾರಿ ಅನಾಹುತಗಳು ನಡೀತೈತೆ. ಆದ್ರೂ ಕೂಡ ಈ ಬಗ್ಗೆ ಯಾವುದೇ ಅಧಿಕಾರಿಗಳು ಗಮನ ಹರಿಸಿಲ್ಲ. ವಿಚಾರ ಏನು ಅಂದ್ರೆ, ಇದೇ ರಸ್ತೆಯಲ್ಲಿ ಕೋರ್ಟು, ಪೊಲೀಸ್ ಸ್ಟೇಷನ್ನು, ಶಾಲಾ ಕಾಲೇಜುಗಳು ಇವೆಲ್ಲ ಐತೆ. ಪ್ರತಿದಿನ ಸಾವಿರಾರು ಜನ ವಿದ್ಯಾರ್ಥಿಗಳು, ಸಾವಿರಾರು ಜನ ಸಾರ್ವಜನಿಕರು ಓಡಾಡ್ತಾರೆ. ಈ ಬಗ್ಗೆ ಯಾರು ಕೂಡ ಗಮನ ಹರಿಸಿಲ್ಲ. ಮಾಜಿ ಶಾಸಕರು ಅವ್ರು ಗೆಲ್ಲಕ್ಕೂ ಮುಂಚೆ ಮಾಜಿ ಶಾಸಕರು ಏನ್ ಮಾಡಿದ್ರು ಅಂದ್ರೆ, ಇದೇ ರಸ್ತೆಯಲ್ಲಿ ಗಿಡಗಳನ್ನಿಟ್ಟು ಅವರು ಹೋರಾಟ ಮಾಡಿದ್ರು. ಆದ್ರೂ ಕೂಡ ಅವ್ರ ಅಧಿಕಾರಕ್ಕೆ ಬಂದು, ಅವ್ರ ಅಧಿಕಾರ ಮುಗಿದ್ರು ಕೂಡ ಅವ್ರು ರೆಡಿ ಮುಖ್ಯ ಅಂತ ಬಂದ್ರು ಅವ್ರು ರೆಡಿ ಮಾಡಿಸ್ಲಿಲ್ಲ. ಅದಾದ್ಮೇಲೆ 6 ತಿಂಗಳಾದ್ಮೇಲೆ ನಮ್ಮ ಹಾಲಿ ಶಾಸಕರು ಗೆದ್ದು 6 ತಿಂಗಳಲ್ಲಿ ರೆಡಿ ಮಾಡ್ತೀನಿ ಅಂದ್ರು. ಅವರು ಕೂಡ ಇದುವರೆಗೂ ಒಂದು ವರ್ಷ ಆಯ್ತು, ಇದುವರೆಗೂ ಈ ರಸ್ತೆನ ಸರಿಪಡಿಸೋ ಬಗ್ಗೆ ಯಾವುದೇ ರೀತಿಯ ಗಮನ ಹರಿಸಿಲ್ಲ. ವಿಚಾರ ಏನು ಅಂದ್ರೆ, ಈಗ ಇಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಅನಾಹುತ ಆಗಕ್ಕೂ ಮುಂಚೆ ಈ ರಸ್ತೆನ ಹಾಲಿ ಶಾಸಕರು ಗಮನ ಹರಿಸಿ ರೆಡಿ ಮಾಡಬೇಕು. ಮತ್ತೆ ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರು, ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಏನಂತಾರೆ, PWD ಇಲಾಖೆಯವರು ನ್ಯಾಷನಲ್ ಹೈವೇ ಅಥಾರಿಟಿ ಅವರಿಗೆ ಅರ್ಜಿ ಬರ್ದಿದೀವಿ ಅಂತಾರೆ. ಅದನ್ನ ಸ್ವಲ್ಪ ಅವರು ರೆಡಿ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಸಮಯಕ್ಕಾದ್ರು ರೆಡಿ ಆಗೋಂಥ ಪರ್ಯಾಯ ವ್ಯವಸ್ಥೆ ಕೂಡ ಅವ್ರು ಮಾಡಿಲ್ಲ PWD ಇಲಾಖೆಯವರು. ಈಗ ಇದರಿಂದ ನ್ಯಾಷನಲ್ ಹೈವೇ ಆಯ್ತು ಅಂದ್ರೆ ಈ ಮಡಳ್ಳಿ ರಸ್ತೆ ಬಂದು PWD department ಅವ್ರಿಗೆ ಸೇರ್ತದೆ. ಅವ್ರು ನಮ್ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ತಾರೆ PWD department ಅವರು. ಅದನ್ನ ಸರಿ, ಈಗ ಅವ್ರಿಗೆ ವ್ಯಾಪ್ತಿಗೆ ಬರ್ದೇ ಆದ್ರೂ ಅದನ್ನ ಸಣ್ಣ ಪುಟ್ಟ ಪರಿಹಾರ ಹುಡುಕೋದು ಸಾರ್ವಜನಿಕರಿಗೆ ತುಂಬಾ ಉಪಯೋಗ ಆಯ್ತದೆ. ಯಾಕಂದ್ರೆ ಈ ರಸ್ತೆನ ಇವರು ಈ ಕಾಲಕ್ಕೆ ರೆಡಿ ಮಾಡಲ್ಲ ಅನ್ನೋದು ನಮ್ಗೆ ಗೊತ್ತಿರೋ ವಿಚಾರ. ಸುಮಾರು ನಾವು 10 ವರ್ಷದಿಂದ ನೋಡ್ಕೊ ಬರ್ತಾ ಇದೀವಿ ಈ ರಸ್ತೆನ. ಹಿಂದೆ ಇದ್ದಂತ ಶಾಸಕರುಗಳು ರೆಡಿ ಮಾಡಿಲ್ಲ, ಹಾಲಿ ಶಾಸಕರು ಕೂಡ ಈ ಬಗ್ಗೆ ಯಾವುದೇ ರೀತಿಯಾದ ಗಮನ ಹರಿಸ್ತಾ ಇಲ್ಲ. ಆದ್ರಿಂದ ಹಾಲಿ ಶಾಸಕರಲ್ಲಿ ಗಮನಕ್ಕೆ ನಾವು ಏನಪ್ಪಾ ತರೋದು ಅಂದ್ರೆ, ಈ ರಸ್ತೆನ ಈ ಕೂಡಲೇ ರೆಡಿ ಮಾಡಬೇಕು, ಸಾರ್ವಜನಿಕರಿಗೆ ಉತ್ತಮವಾದಂತ ಕೆಲಸ ಮಾಡಬೇಕು. ಇಲ್ಲ ತಪ್ಪಿನಲ್ಲಿ ಮುಂದೆ ಹೋರಾಟ ಮಾಡೋ ಪರಿಸ್ಥಿತಿ ಉಂಟಾಯ್ತದೆ ಈ ರಸ್ತೆಗೋಸ್ಕರ.
ಮೂಲಕ.